ಉಡುಪಿ -ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಮೂಡಿಗೆರೆ ಪಟ್ಟಣದಲ್ಲಿಂದು ಪ್ರಚಾರ ನಡೆಸಿದರು. ಈ ವೇಳೆ ಶಾಸಕಿ ನಯನಾ ಮೋಟಮ್ಮ, ಮಾಜಿ ಶಾಸಕ ಎಂಪಿ ಕುಮಾರಸ್ವಾಮಿ ಮತ್ತಿತರರು ಉಪಸ್ಥಿತರಿದ್ದರು.
ಅದರಿಂದ ಜೆಡಿಎಸ್ ಎಲ್ಲ ಸ್ನೇಹಿತರು ಕೂಡ ಇವತ್ತು ನಾಳೆ ಈ ವಾರದಲ್ಲಿ ನೀವೆಲ್ಲ ಹೆಸರು ಅಂತ ಬಿಜೆಪಿಯ ನೋಡಿದಂತ.
ಅದನ್ನ ಹೇಗೆ ಜಾಸ್ತಿ ಮಾಡುದು ಅಂತ ಕೇಳಿದೆ.
ಈ ಸಂದರ್ಭದಲ್ಲಿ ಜಯಪ್ರಕಾಶ್ ಹೆಗ್ಡೆ, ಈ ಹಿಂದೆ ಸಂಸದರಾಗಿದ್ದ ಅವಧಿಯಲ್ಲಿ ಸ್ಥಳೀಯ ಸಮಸ್ಯೆಗಳನ್ನು ಬಗೆಹರಿಸಲು ಆದ್ಯತೆ ನೀಡಿದ್ದೆ. ಜನರ ಸಮಸ್ಯೆಗಳಿಗೆ ಧ್ವನಿಯಾಗುವಂತಹ ಸದಸ್ಯರನ್ನು ಲೋಕಸಭೆಗೆ ಆಯ್ಕೆ ಮಾಡಿ ಎಂದು ಮನವಿ ಮಾಡಿದರು.
ಆಯ್ತು, ಆಮದು ಮಾಡುವ ಅಡಿಕೆ ಮಾತ್ರ ಬಿಟ್ಟರೆ ಕಳ್ಳ ಸಾಗಣೆಯನ್ನು ಬರೆದನ್ನು ಬ್ಲಾಕ್ ಮಾಡಿತ್ತು. ಸೀದಾ ಹತ್ತು ಸಾವಿರ ಟನ್ನಿಗಿದ್ದದ್ದು ಎಪ್ಪತ್ತು ಎಂಬತ್ತು ತೊಂಬತ್ತು ಸಾವಿರದವರೆಗೆ ಹೋಗ್ಬಿಡ್ತು.